ಲಾ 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 ಲಾ.
ಹಲೋ.
ಹಲೋ, ಏನು ಮಾಡ್ತಾಯಿದ್ಯಾ?
ಏನಿಲ್ಲ, ಕುಂತೀವಿ.
ಸರಿ, ಕೇಳ್ಕೊಂಡ ನಿಮ್ಮ ಅಪ್ಪನ?
ಹ್ಞೂ, ಕೇಳಿದೆ.
ಏನಂದ್ರು?
ಅಯ್ಯೋ, ಅಪ್ಪ ಬೇಡ ಅಂತಾರೆ.
ಏನು ನಿಮ್ಮ ಅಪ್ಪನಿಗೆ ತಲೆ ಕೆಟ್ಟೋಯ್ತಾ? ಯಾರೋ ನಿಮ್ಮ ಊರಿಗೆ ಹೋಗೋದಕ್ಕೆ ಬೇಡ ಅಂತಾರ? ಅದೇನಂಗೆ ಆಡ್ತಾರ ಅವರು? ಏಯ್, ಸರಿ, ಈಗ ಹೊರಡು. ಈಗ ಬತ್ತೇನು ರೆಡಿಯಾಗಿರು, ಬಂದು ಕರ್ಕೊಂಡು ಹೋಗ್ತೀನಿ.
ಅಯ್ಯೋ, ಬೇಡ ಬುಡಿ ಅತ್ತಾಗೆ, ನಮ್ಮ ಅಪ್ಪ ಬೇಡ ಅಂದದೆ. ನಮ್ಮ ಅಪ್ಪನ ಬುದ್ಧಿ ನಿಮ್ಗೆ ಇನ್ನೂ ಗೊತ್ತಿಲ್ಲ. ನಿಜವಾಗ್ಲೂ ನೀನು ನಾನು ಮಾತಾಡ್ಸಕ್ಕಿಲ್ಲ ಆಮೇಲೆ ಅಪ್ಪ.
ಸರಿ ಆಯ್ತು ಬಿಡು. ನಿಂದೊಂಥರ ರೋಗ, ನಿಮ್ಮ ಅಪ್ಪನಿಗೊಂಥರ ರೋಗ. ಅಲ್ಲ, ಏನು ಹಂಗೆ ಹಂಗೆ? ನಾನು ಏನಂತ ಹೇಳಲಿಲ್ಲ ಆಫೀಸಲ್ಲಿ ಎಲ್ಲವ ಪಾಪ ಕಳಿಸ್ಕೊಡ್ಬೇಕು ಅಂದ್ಕೊಂಡು ಅದು ಅಷ್ಟು ಇಷ್ಟಪಡ್ತಾವ್ರೆ. ಏನು ನಿಮ್ಮದು ಬರೀ ಅಪ್ಪ ಮಗಳದ್ದು ಇದೇ ಒಂದು ರಗಳೆ ಆಗೋಯ್ತಲ್ಲ ನನಗೆ. ಏನು ಫೋಟೋ ಸುಟ್ಕೋಬೇಡ ಅಂತಿದ್ರು. ಏನು ಮದುವೆ ಆಗಿರೋದು ನಿನ್ನ ನಾನು? ಇನ್ನೇನು ಕೂಡ ಮದುವೆ ಆಗಿದ್ದಾವ? ಎಲ್ಲರೂ ಸೇರಿ ಮದುವೆ ಮಾಡಿರತ್ತಾನೆ. ನಿಮ್ಮ ಮುನ್ಗೋರು ಏನಂತ ಪ್ರಾಬ್ಲಮ್ಮು ನಿಮ್ಮ ಅಪ್ಪನಿಗೆ?
ಅದೇನೋ ಗೊತ್ತಿಲ್ಲ ನನಗೆ. ಬುಡಿ ಅತ್ತಾಗೆ, ಬೇಡ. ಯಾವ ನಿಮ್ಮನ್ನು ಬೇಡ, ಏನು ಬೇಡ.
ಅಯ್ಯೋ ಆಯಿತು ಬಿಡವ, ಇಡು ಫೋನ. ಸುಮ್ಮನೆ ನನಗೆ ಕೋಪ ಬರ್ಸ್ಬೇಡ ನನಗೆ. ಥೂ, ಹಿಂಗೆ ಅಂತ ನಂಗೆ ಗೊತ್ತಿತ್ತಿಲ್ಲ ನನಗೆ. ಯಾರನ್ನಾರು ನಿಮ್ಮ ಫ್ರೆಂಡ್ಸ್ಗಳಿಗೆ ಹೇಳು, ನಾನು ಹಿಂಗೆ ಅಂತೇವ್ನಿ, ಅವ್ರು ಹಂಗೆ ಅಂತವ್ನೆ ಅಂತವ. ಅಲ್ಲ, ಏನು ಏನು ನಿಮ್ಮ ಖರ್ಚು ಕಾಸು ಕೊಡಿ ಅಂತ ಕೇಳ್ತಿದ್ರು ನಿಮ್ಮ ಅಪ್ಪನ? ನಾವು ಹೋಯ್ತೇವಿ, ಖರ್ಚು ಕಾಸು ಕೊಡಿ ಅಂತ ಕೇಳ್ತಿದ್ವ ಹೇಳು? ನಮ್ಗೆ ಗೊತ್ತಿಲ್ವಾ ಅವ್ರು ಕೊಟ್ಟಾರೋ ಇಲ್ವೋ ಅಂದ್ಬಿಟ್ಟು? ಅವ್ರಿಗೆ ಯೋಗ್ಯತೆ ಇಲ್ಲ ಕೊಡೋಕ್ಕೆ ಅಂತ ನಮ್ಗೆ ಗೊತ್ತಿಲ್ವಾ?
ಏ, ಇದೊಳಗೆ ಸರಿ ಐತೆ. ನಮ್ಮ ಅಪ್ಪನಿಗೆ ಹಂಗೆಲ್ಲ ಯೋಗ್ಯತೆ ಬೇಕತ್ತೆ ಅಂತ ಮಾತಾಡಬೇಡಿ ನೀವು. ಅದು ಏನಂಗೆ ಮಾತಾಡೋದು ನೀವು? ಯೋಗ್ಯತೆ ಗೀಗ್ಯತೆ ಅಂತ ಮಾತಾಡ್ಬಿಡ್ದು ನೀವು ಹಂಗೆ. ನಮ್ಮ ಅಪ್ಪ ಏನು ಮಾಡಿದದು? ಅವ್ನು ನಮ್ಮ ಕಾಳಜಿಗೋಸ್ಕರನೇ ದೂರದ ಪಯಣ ಬೇಡ ಅಂತ ಹೇಳ್ತಿರೋದು. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. ಇದಕ್ಕೆ ಗಡೀರಿ, ಸುಮ್ಮನಿರಿ ಆಯಿತು. ಬೇಜಾರು ಮಾಡ್ಕೋಬೇಡಿ. ಈಗ ನಮ್ಮ ಅಪ್ಪನಿಗೆ ಬೇಜಾರು ಮಾಡಿ ಬರೋಂಥ ಪರಿಸ್ಥಿತಿ ನಾನಿಲ್ಲ. ನಮ್ಮ ಅಪ್ಪ ಒಂಥರ ನಿಮಗೆ ಗೊತ್ತಿಲ್ಲ ನಿಮಗೆ ನಮ್ಮ ಅಪ್ಪ ಎಂತ ಕ್ವಾಪಿಷ್ಟ ಅಂತ. ಆಮೇಲೆ ಲೈಫಲ್ಲಿ ನಾನು ಮಾತಾಡ್ಸೋಕ್ಕಿಲ್ಲ. ನಮ್ಮ ಅಪ್ಪನ ಮಾತಾಡ್ಸ್ದಂಗೆ ಮಾಡ್ಕೊಳ್ಳೋದು ನಾನು ಬಂದ್ಬಿಟ್ಟು ಹಿಂಗೆ ಆಡ್ತಿರಲ್ಲ ನೀವು. ಸುಮ್ಮನೆ ಇರಬೇಕು. ಹೋಗ್ದರ್ತಾನೇನೋ ಬಿಡಿ, ಇಲ್ಲೇ ಇರೋಕ್ಕಾಯ್ತದೆ.
ಇಲ್ಲಲ್ಲ, ಅಲ್ಲೇ ಇದ್ಬಿಡು ಸುಮ್ಮನೆ ನೀನು. ಸುಮ್ಮನೆ ನಿಮ್ಮ ಅಪ್ಪನ ತಾವು ಇರವ. ಅಯ್ಯೋ, ಅದು ಯಾಕೆ ಬೇಕು ಗಾಚಾರ? ಅಲ್ಲೇ ಇರು. ಎಲ್ಲ ನಿಮ್ಮ ಅಪ್ಪನ್ನೇ ಕೇಳ್ಕೊಂಡು ಇದು ಮಾಡೋಕ್ಕಾಗಿಲ್ಲ. ಏನೋ ಒಂದು ಮಾತು ಹೇಳ್ಬೇಕಲ್ಲ ಅಂತ ಹೇಳಿದ್ರೆ ಏನು ದುರಂಕಾರ ನಿಮ್ಮ ಅಪ್ಪನಿಗೆ? ಕಂಡೀಷನಾಗ ಬೇಡ ಅಂದರೆ ಅದು ಹೆಂಗೆ? ಅದು ಹೆಂಗೆ? ಮೊದಲು ಮದ್ವೆಗಿಂತ ಮುಂಚೆ ನೋಡ್ರೆ ಫೋಟೋ ಶೂಟ್ ಬೇಡ ಅಂದರು. ಹಿಂಗೆ ಹಿಂಗೆ ಆಡ್ರೆ ಹಿಂಗೆ ಚಂದ್ರ ಹಿಂಗೆ ನೀವ್ರೇ ಸರಿ. ಆಯಿತು, ನಿಜವಾಗ್ಲೂ ನಮಗಂತೂ ಹುಚ್ಚು ಹುಚ್ಚು ಬಂದ್ಬಿಟ್ಟದೆ. ಮನ್ಸ ಈ ಮಟ್ಕು ಬುದ್ಧಿ ಕಲಿಬೇಡ್ದು. ನೀವ್ರೇ ಸರಿ ಏನೋ. ಏಯ್, ಇಲ್ಲ ಬುದ್ಧಿವಂತರಾಗಬೇಕು, ಇಲ್ಲ ದಡ್ರಾಗಬೇಕು. ಯಾರ್ಯಾರ ನಿಮ್ಮ ಮುಂದೆ ಹೋಗೋದು ಬೇಡ ಅಂದಾರ? ಏಯ್ ಥೂ, ಒಳ್ಳೆ ದಡ್ಡ ಬಡಿತವ್ರ ಸವಾಸ ನಮಗೆ. ಯಾರಿಗಾರು ಒಪ್ಸಿ ನಾಲ್ಕು ಜನಕ್ಕೆ.
ನೋಡಿ, ಬೇಕಾ ನನಗೆ ಬೈರಿ, ನಮ್ಮ ಅಪ್ಪನಿಗೆ ಬೈಬೇಡಿ ನೀವು. ಇದು ಏನು ಹಿಂಗೆ ಹಿಂಗೆ ಕಾದಾಡ್ಕೊಂಡು ಹಿಂಗೆ ಬುದ್ಧಿ ಹೊಯ್ಕೊಂಡು ಹೋಗ್ದಾರ ಆಯ್ತದೆ. ಸುಮ್ಮನಿರಿ ನೀವು. ಯಾಕೆ ಹಿಂಗೆ ಆಡಿರಿ?
ಅವ್ವ, ನಿನ್ನ ಸವಾಸನೇ ಬೇಡ. ನೀನು ಅದು ಎಷ್ಟು ದಿವ್ಸ ಗಂಟೆ ಇರಬೇಕು ಅಂದ್ಕೊಂಡು ಇದ್ಕೊಂಡು ಬಾ ಸುಮ್ಮನೆ. ಹೋಗೋದೇ ಬೇಡ, ಕ್ಯಾನ್ಸಲ್ ಮಾಡೀನಿ ಕತ್ ನಾನು. ನಿಮ್ಗೆ ಹೋಗ್ಬಿಟ್ಟೆಲ್ಲ ಹೊಡೆದಾಡಕ್ಕಾಯ್ತಿಲ್ಲ ನನಗೆ. ಬೇಡ ಬಿಡು, ಬರಬೇಡ ನೀನು.
ಅಲ್ಲ ಕಣ್ರಿ, ಯಾಕೆ ಹಿಂಗೆ ಆಡ್ತಾ ಇದ್ದೀರಿ ನೀವು?
ಏಯ್, ತಪ್ಪು ಯಾರ್ದಿದ್ದೇನೆ? ನಿನಗೇನು ನಿಮ್ಮ ಅಪ್ಪ ಇಂಪಾರ್ಟೆಂಟ್, ನಾನು ಇಂಪಾರ್ಟೆಂಟು ನಿನಗೆ? ಹಾಂ, ನಿಮ್ಮ ಮುಂದೆ ಹೋಗೋಕ್ಕೆ ನೋಡು, ಏನು ಕಂಡಿಲ್ಲ ಏನೋ. ನಮ್ಮ ಅಮ್ಮ ಹೇಳ್ತಿತ್ತು, ಪಾಪ ತಬ್ಲು ಹುಡುಗಿ ಏನು ಸುತ್ತಿಲ್ಲ ಬಳಸಿಲ್ಲ ಪಾಪ, ಪಾಪ ಕಷ್ಟದಲ್ಲಿ ಬೆಳೆದು ಅಚ್ಚುಕಟ್ಟಾಗಿ ನೋಡ್ಕೊಂಡು ನೋಡ್ಕೊಂಡು ನೋಡ್ಕೊಂತಿರಲ್ಲ, ತಡ ಅಚ್ಚುಕಟ್ಟಾಗಿ ತಿರ್ಗಾಡ್ಕೊಂಡು ಸುತ್ತಿಸ್ಕೊಂಡು ಬಳಸ್ಕೊಂಡು ಬರೋಕ್ಕಾಯ್ತದೆ ಅಂತ ನಾನು ಕರ್ಕೊಂಡು ಹೋಗೋದಂದರೆ ಅದೇನೋ ಅಂತಿರುತ್ತೆ, ಬಿದಿಲು ಬಿದಿರೋರು ಬಿಸಿಲು ಕೊಟ್ರೆ ಎದ್ದು ಬಂದು ಎದ್ದು ಓದಿತಿದ್ರು ಅಂತ. ಹಂಗಾಯ್ತು ಕತೆ ನಿಮ್ಮ ಅಪ್ಪಂದು.
ಹಂಗೆಲ್ಲ ವರ್ಷ ಮಾತ್ಕೊಂಡು ಮಾತಾಡಬೇಡಿ ನೀವು. ಇದೇನು ಹಿಂಗೆ ಮಾತಾಡಿದ್ರಿ? ಆಯಿತು ಬಿಡಿ, ನೀವು ಬೇಜಾರು ಮಾಡ್ಕೋಬೇಡಿ. ಅಪ್ಪ ಬೇಡ ಅಂದಮೇಲೆ ನಾನು ಬರೋಕಿಲ್ಲ. ಇನ್ನು ಅಪ್ಪನ ಮಾತು ಮೀರಿ ನಾನು ಬಂದರೆ ಅಪ್ಪ ಇನ್ನು ಲೈಫಲ್ಲಿ ನಾನು ಕೊಟ್ಟು ಮಾತಾಡೋಕ್ಕಿಲ್ಲ ಗೊತ್ತಾ?
ಅಯ್ಯೋ ಅಯ್ಯೋ, ಅಂತ ಹಣೆ ಬರ ಅಂತ ಕರ್ಮ ನನಗೆ ಯಾಕವ? ಬೇಡ ಬಿಡು, ಮಡ್ಗು ಫೋನ ಈಗ.
Hello hello.
ಅಯ್ಯೋ, ಇದೊಳಗೆ ಆಚಾರ ಆಯ್ತಲ್ಲಪ್ಪ. ನಮ್ಮ ಅಪ್ಪ ನೋಡಿದ್ರೆ ಹಿಂಗಾಡ್ತದೆ, ಇವ್ರು ನೋಡಿದ್ರೆ ಹಂಗಾಡ್ತಾರೆ, ಅತ್ತಾಗೆದ ಸಾಯೋದು. ಥು, ನನಗಂತೂ ತಲೆ ಕೆಟ್ಟೋದಂಗೆ ಆಯ್ತು. ಯಾಕೆ ಮಗ, ಯಾಕೆ ಸಪ್ಕಿದ್ದಿ? ಅಮ್ಮ ಫೋನ್ ಮಾಡಿದ್ರು ನಿನ್ನ ಅಳಿಮಯ್ಯ, ನಿಮ್ಮನ್ನು ಬರೋಕಿಲ್ಲ ಅಂತ ಅಂದೆ. ಅಪ್ಪ ಹಂಗಂತಿತ್ತಲ್ಲ, ಅದಕ್ಕೆ ಅದಕ್ಕೆ ಕೋಪ ಮಾಡ್ಕೊಂಡು ಫೋನ್ ಮಾಡ್ಬಿಟ್ರು. ಅಲ್ಲಕ್ಕನ್ ಮಗ, ಏನ್ ದಡ್ಡಿಯ ನೀನು? ಯಾಕೆ ಬರೋಕಿಲ್ಲ ಅಂತಂದೆ ನೀನು? ಹಾಂ ಅಮ್ಮ, ನಿನಗೆ ಗೊತ್ತಲ್ಲಮ್ಮ ಅಪ್ಪನ ಬುದ್ಧಿ ಹೆಂಗೆ ಅಂತ. ನನ್ನ ಮಾತಾ ಮೀರೋದ್ಲು ಅಂದ್ಬಿಟ್ಟು ಇನ್ನು ಅಮ್ಮ ಅಪ್ಪ ಅನ್ಬಿಟ್ಟು ಮಾತಾಡೋದ ಲೈಫಲ್ಲಿ ಮಾತಾಡೋಕ್ಕಿಲ್ಲ. ನಿಜವಾಗ್ಲೂ ಅಪ್ಪನ ಪ್ರೀತಿ ಕಳ್ಕೊಳಕ್ ನಂಗೆ ಇಷ್ಟ ಇಲ್ಲ. ಹೋಗ್ದ ತಾನೇ ಏನಂತೆ ಅಲ್ಗೆಲ್ಲವ, ಇಲ್ಲೇ ಇದ್ರೆ ಆಯ್ತಿಲ್ವಾ? ಸರಿ ಬಿಡು, ಎಲ್ಲರಿಗೂ ಅವಕಾಶಗಳು ಸಿಗಕ್ಕಿಲ್ವಲ್ಲ ಹೋಗಕ್ಕೆ ಅಂತ ಬೇಜಾರು ಮಾಡ್ಕೊಂಡ್ರೆ ನೀನೇ ನಿಂಗೆ ಸಿಕ್ಕಿರೋ ಅವಕಾಶ ಮುರ್ಕತ ಕೂತಿದೆಯಲ್ಲ. ಅವ್ರು ಏನು ಅನ್ಕೊಳಕ್ಕಿಲ್ಲ, ಬೇಜಾರು ಮಾಡ್ಕೊಳಕ್ಕಿಲ್ವಾ? ಏನು ಬುದ್ಧಿ ಬೇಡ ನಿನಗೆ? ನಿಮ್ಮ ಅಪ್ಪ ಆಡ್ತಾನೆ ಸೀಮ್ಗಿಲ್ದ ಆಟವ, ಸುಮ್ ಕುತ್ಕೋ. ಕಾಣ್ದಂಗೆ ಹೋಗ್ಬೋದಾಗಿತ್ತು, ಕಾಣ್ದಂಗೆ ಹೋಗಕ್ಕಾಯ್ತಿತ್ತಿಲ್ವಾ? ಅವ್ನಿಗೆ ಹೇಳ್ಬಿಟ್ಟೆ ಹೋಗ್ಬೇಕಾಗಿತ್ತ? ಸುಮ್ಕಿರು, ಎಲ್ದಾರ ಏನಾಯ್ತಿತ್ತು, ಹೋದ್ರಾಯ್ತದೆ. ಫೋನ್ ಮಾಡ್ಬಿಟ್ಟ ನಾನು. ಅಮ್ಮ ಫೋಟೋ ಸೂಟೊಂದು ಈಗಲೂ ಹೆಂಗೆ ಮಾತಾಡೋದು ಹೇಳು? ನಾನು ಕಾಣ್ದಂಗೆ ಹೋಗಿದ್ರು ಹಂಗೆ ಹಿಂಗೆ ಅನ್ಕೊಂಡು ಬಾಯಿಗೆ ಬಂದಂಗೆ ಈಗಲೂ ಅಪ್ಪ ಹೆಂಗೆ ಮಾತಾಡೋದು? ನಾವೆಲ್ಲರೂ ಮಾತಾಡ್ಸ್ಕೊಂಡು ಯಾರು ಇದು ಮಾಡ್ತಾರೆ? ಸುಮ್ಮನಿರ ಮಾತಾಗೆ. ಹೋದ್ರು ಹೋಗ್ಬಿಟ್ಟು ಬಂದ್ಮೇಲೂ ನೆಮ್ಮದಿ ಕೊಡಕ್ಕಿಲ್ಲ ಅಪ್ಪ. ಮತ್ತೆ ಹೋಗ್ದರ್ತಾನೆ ಏನು ಹಂಗಲ್ಲ ಕಣ್ಮಗ, ಹುಡುಗ ಏನು ಅನ್ಕೊಳಕ್ಕಿಲ್ಲ, ಬೇಜಾರು ಮಾಡ್ಕೊಳಕ್ಕಿಲ್ವಾ? ನೀನು ನಿನಗೆ ನೀನು ಸಾದ್ರ ಅನ್ಕೊಬಿಟ್ಟಿದ್ದೀಯ ನೀನು ಜೀವನವೇ. ಸರಿ ಬಿಡು, ನೀನು ಒಳ್ಳೆ ಚೆನ್ನಾಗಿ ಇದು ಮಾಡ್ತಾ ಇದ್ದಿ ಕತೆ. ಅಲ್ಲ, ಏನು ಹಿಂಗೆ ನೀವು? ಥೂ, ಅದೊಂದು ಸುದ್ದಿ ಅನ್ಕೊಂಡು ನಿಮ್ಮ ಅಪ್ಪ ಆಡೋದಕ್ಕೂ ನೀವು ಆಡೋದಕ್ಕೂ ಸರಿಯಾಗದ ಕಣವ. ನಿಮ್ಮ ಅಪ್ಪನ್ಗಾರ ತಿಳುವಳಿಕಿಲ್ಲ, ನಿನ್ಗಾರ ಇಲ್ವ ಮಗ? ಅವನೊಂದು ತಲೆ ಕೆಟ್ಟವನಂಗೆ ಆಡ್ತಾನೆ. ಅವ್ನು ಏನಾರು ಇದು ಮಾಡ್ಕೊಳ್ಳಿ, ನೀನು ತಲೆಗೆಡ್ಸ್ಕೊಬೇಡ ನೀನು. ಹೋಗು ಸುಮ್ಮನೆ. ನಿನ್ಗೆ ಈಗ ಹಿಂಗೆ ಆಡ್ಕೊಂಡು ಕುತ್ಕೊಂಡ್ರೆ ಅದದ ಅವ್ನು ಕುಟ್ಟು ಆಡ್ಕೊಂಡು ನಿಂಗೆ ಗಂಡ ಬಿಟ್ಟು ಆಡಕ್ಕದವ. ಇವತ್ತು ಪ್ರಪಂಚ ಹೆಂಗದಂತ ನೀನೇ ಕಾಣ್ತಾ ಇದ್ದಾನೆ, ನೋಡ್ತಾ ಇದ್ದಾನೆ. ಯಾಕೆ ಹಿಂಗೆ ಅಡಿಗೆ ನೀನು?
ನಿಮ್ಮ ಅವ್ವನ ಮಕನ ಬಡಿಯ, ನನ್ನ ಮಗಳಿಗೆ ಚಾಡಿ ಹೇಳ್ಕೊಟ್ಟೆ ಚಾಡಿಯ.
ಸರಿ, ನಿಮಗೆ ತಿಳುವಳಿಕೆ ಅಲ್ವಾ ನಿಮಗೆ? ನಾನೇನು ಚಾಡಿ ಹೇಳ್ಕೊಡ್ತಾ ಇದ್ದಾನೋ? ಏನು ಚಾಡಿ ಹೇಳ್ಕೊಡ್ತಾ ಇದ್ದಾನೋ? ಒಳ್ಳೆ ಚೆನ್ನಾಗಿ ಆಡ್ತೀರಿ. ನಿಮ್ಮಿಂದ ಅವ್ರು ಸಂಸಾರ ಹಾಳು ಮಾಡಕ್ಕೆ ನಿಂತಿದ್ದೀರಾ ನೀವು. ಗಂಡು ಇರ್ತೀವಿ ಎಲ್ಲಾರು ಸೋಕಿ ಮಾಡ್ಕೊಂಡು ಆರಾಮಾಗಿ ಇರ್ಲಿ ಅಂತಾನೆ ಬಿಟ್ಟು ಇದೇನು ಕರ್ಬು ಬುದ್ಧಿ ಕಲ್ತಿದ್ದೀನಿ ನೀನು? ಅದೇ ಕಲ್ಸಕ್ಕಿಲ್ಲ ನಿಮ್ಮನ್ಗೆ ಅಂತೀಯ ನೀನು?
ನೀನು ಭಾಳ ತಿಳುವಳಿಕೆ ಅದೇ, ತಿಳುವಳಿಕೆ ನಿನಗೆ ಭಾಳ ಹೊಸಿದದ. ಇವಳಿಗೊಂದು ಗೊತ್ತಾದ್ರೆ ಒಂದು ಗೊತ್ತಾಗಕ್ಕಿಲ್ಲ. ಅಲ್ಲಿ ಸುತ್ಕೊಂಡ್ ಬಳಸ್ಕೊಂಡು ಅಲ್ಲಿ ಏನಾದದು ಎಂತೋ ಅವೆಲ್ಲ ಗೊತ್ತಾದ. ಸುಮ್ಮನೆ ಕುತ್ಕೊಂಡು ನೀನು ಬಾಯಿ ಮುಚ್ಕೊಂಡು. ಓ ಇಲ್ಲೇ ಹೋಗೋದಪ್ಪ ಚುಂಚಂಗಿರಿಗೋ ಅಲ್ಲೋ ಇಲ್ಲೋ ದೇವಸ್ಥಾನಗಳು ಇಲ್ವಾ, ಹೋಗ್ಬಿಟ್ಟು ಬರೋದು. ದೂರಕ್ಕೆ ಹೋಗ್ಬೇಕಾ ಏರೋಪ್ಲೇನ್ ಮೇಲೆ? ಈ ಹೊಸ ದಿವಸದಲ್ಲಿ ಏರೋಪ್ಲೇನ್ ಬ್ಲಾಸ್ಟ್ ಆಗಿದ್ದು ನೋಡಿಲ್ಲ ನೀನು? ತಿರ್ಗಾ ಹೇಳ್ತಾಳೆ ಏರೋಪ್ಲೇನ್ ಮೇಲೆ ಹೋಗೋದಂದ್ಮೇಲೆ ನಂಗೆ ಭಯ ಹೋಯ್ತು ಕತ್ಬಿಡು. ಅದು ಬೇರೆ ಗಚಾರನ, ನಮ್ಮ ಗಚಾರಗಳು ಸರಿಯಿಲ್ಲ. ಹೋಗಾಗ ಏನಾರೇ ಏರೋಪ್ಲೇನ್ ಬ್ಲಾಸ್ಟ್ ಆಗ್ಬಿಟ್ರೆ ಆಮೇಲೆ ಏನು ಮಾಡೋದು?
ಅಲ್ಲ ಕಣ್ರಿ, ಏನೋ ಗಾಚಾರ ಕೆಟ್ಟಾಗ ಯಾವಾಗಲೂ ಒಂದ್ಸತ ಆಯ್ತದೆ ಅಂದರೆ, ಯಾವಾಗಲೂ ಅದಾದ್ರೆ ಇದ್ಯಾಕ್ರಿ ಗಾಡಿ ರೀ? ಇನ್ನೇನು ಫಾರಿಂಗ್ ಹೋಗೋಕ್ಕೆ ಬಸ್ ಹತ್ಕೊ ಹೋದಾರ? ಅಯ್ಯೋ, ನಿಮ್ಮಂಗಾದ್ರೆ ಜೀವನ ಮಾಡೋದೇ ಕಷ್ಟ. ಈಗ ಬಸ್ಸಲ್ಲಿ ಆಕ್ಸಿಡೆಂಟ್ ಆಯ್ತಿಲ್ವಾ? ಸುಮ್ಮನೆ ನಿಂತು ನಿಂತಿರ್ತಾರೆ, ಗುದ್ದು ಬಿಡಿಸ್ಬಿಟ್ಟು ಹೋಯ್ತಾರಲ್ಲ, ಮತ್ತೆ ಅದಕ್ಕೇನು ಹೇಳಿರಿ ನೀವು ಉತ್ತರವೇ?
ಉತ್ತರ ಹೇಳ್ತೀನಿ, ಉತ್ತರವ ನಿನಗೆ ಹೆಂಗೆ ಹೇಳ್ತೀನಿ ಉತ್ತರವ ಅಂದ್ರೆ ನಿನಗೆ ಬಾಯಿ ಮುಚ್ಕೊಂಡು ಇದ್ರು ಸರಿ ಆಯ್ತು. ಅತಿಯಾಗ ಆಡ್ತಾಳೆ ಅತಿಯಾಗ ಅನ್ಕೊಟ್ಟೆ.
ಅಯ್ಯೋ ಹೋಗಪ್ಪ ಹೋಗು, ನಿನ್ ಕುಟ್ಟು ಹೊಡ್ದಾಡಕ್ಕೆ ಯಾವ ಮುಂಡೆ ಕೈಲಾದದು? ಹುಚ್ಚು ಬೆಪ್ಪು ಎಲ್ಲನೂ ಒಟ್ಟೊಟ್ಟಿಗೆ ಬರ್ಸ್ಬಿಡ್ತೀಯೇ. ಏನಾರು ಮಾಡ್ಕೊಂಡು ನಂಗೆ ಏನತ್ತಾಗೆ ಹೇಳೋರ್ಗೆ ಲೂಜು ಬಂದ್ಬಿಡ್ತದೆ ಕತೆ. ಅದ ಹೇಳೋರ್ಗೆ ಲೂಜು ಲೂಜು ಬಂದ್ಬಿಡ್ತದೆ, ಲೂಜು ಇನ್ನೇನು ಇಲ್ಲ. ಈಗ ಬೆಂಕಿ ಕಂದರು ಅಲ್ಲ, ಹೇಳೋದು ನೋಡು ಹೆಂಗೆ ಆಡ್ತಾನೆ ಅಂತ ಹೆಂಗೆ ಹೇಳ್ತಾನೆ ಅಂತವ. ಏರೋಪ್ಲೇನ್ ಬ್ಲಾಸ್ಟ್ ಆಗ್ಬಿಟ್ಟದಂತೆ.
ಮಗಳೇ, ನನ್ನ ಮಾತ ಕೇಳವ. ಈ ಮುಂಡೆ ಸತ್ರು ಸಾಯಲಿ, ನಾನು ಸಾವಂತಿ ಮಗಳಲ್ವಾ, ಸತ್ರು ಸಾಯ್ಲಿ ಅಂತಾಳೆ. ನಮ್ಗೆ ಆಚಾರಗಳು ಸರಿಲ್ಲ. ನೀನು ಹೋಗಕ್ಕೆ ಕೂಡ್ದು. ಹೋದ್ರೆ ನಿಮ್ಮ ಅಪ್ಪನ ಪಾಲ್ಗೆ, ಅಲ್ಲಲ್ಲ, ನಿನ್ನ ಪಾಲ್ಗೆ ನಿಮ್ಮ ಅಪ್ಪ ಸತ್ತೋದ, ನಿಮ್ಮ ಅಪ್ಪನ ಪಾಲ್ಗೆ ನೀನು ಸತ್ತೋದೆ. ಅದನ್ನ ಮಾತ್ರ ಮರಿಬೇಡಕನ್ ಮಗಳೇ. ನಾನು ಹೇಳ್ತಾ ಇರೋದು ನಿನ್ನ ಒಳ್ಳೇದಕ್ಕೆ. ನಿನ್ನ ಗ್ರಾಚಾರ ಸರಿಲ್ಲ, ನೀನು ಹೋಗಕ್ಕೆ ಕೂಡ್ದು ಕಣ್ ಮಗ.
ಹೆಂಗೆ ಹೇಳಿರಿ, ಹೆಂಗ್ರಿ ಹೇಳಿರಿ? ಏ ಇವಳಿ ಹೆಂಗಾಡ್ತೀರಿ ಅಂತ.
ನಿನಗೆ ಗೊತ್ತಿಲ್ಲ, ಸುಮ್ಮ ಕೂತ್ಕಲೆ. ನಿನಗೆ ಅವಳಿಗೆ ದೂರದ ಪಯಣ ಹಾಕಿಲ್ಲ ಕಲೆ, ದೂರದ ಪಯಣ ಹಾಕಿಲ್ಲ. ಶಾಸ್ತ್ರದಲ್ಲೆಲ್ಲ ಹೇಳವ್ರೆ ದೂರದ ಪಯಣ ಅಪಾಯ ಅಂತ. ನನ್ನ ಮಗಳು ಕಳಿಸ್ಬಿಟ್ಟು ನನ್ನ ಮಗಳ ಜೀವ ತಗೊಂಡು ಕೂತ್ಕೊಳಕ್ಕದ? ನಡಿಬೇಕಾದ್ರೆ ಈಗಲೇ ಹೋಗಿ ಒಡ್ರ ಹೇಳಿ ಏನಾರು ಕೇಳ್ಕೊಬರದ ಹೇಳ್ತಾರೆ ಅವರೇ. ಇವ್ರಿಗೆ ದೂರದ ಪಯಣ ಹಾಕಿಲ್ಲ ಅಂದ್ಬಿಟ್ಟು ಎಷ್ಟು ಸತಿ ಹೇಳೋರು ಗೊತ್ತಾ? ಬೇಡ ಬೇಡ ಅವೆಲ್ಲವ. ನನ್ನ ಮಗಳು ಚೆನ್ನಾಗಿರ್ಬೇಕು ಅಂತಾನೆ ನಾನು ಹೇಳ್ತಾ ಇರೋದು.
ಅವೆಲ್ಲ ಮೂಡ್ ನಂಬಿಕೆ ಕಟ್ಕೊಂಡ್ರಿ, ಅವೆಲ್ಲ ಕಟ್ಕೊಂಡು ಅವ್ರ ನೆಮ್ಮದಿ ಯಾಕ್ರಿ ಹಾಳು ಮಾಡಿರಿ? ಈಗ ಅವ್ರ ಗಂಡ ಫೋನ್ ಮಾಡ್ಬಿಟ್ಟು ಹೊಸಿ ಬೇಜಾರು ಮಾಡ್ಕೊಂಡಿದ್ದದ, ಹಿಂಗೆ ಬೇಡ ಅಂತ ಅಂದ್ರಲ್ಲ ಅಂದ್ಬಿಟ್ಟು. ಅವ್ರ ಸಂತೋಷಕ್ಕೆ ನೀವ್ಯಾಕೆ ಹೇಳು ಜಿಗ ಬಿಟ್ಟಿರಿ? ಇದು ಯಾಕೆ ಹಿಂಗೆ ಆಡಿರಿ ನೀವು? ಅಯ್ಯೋ ಹೋಗಪ್ಪ, ನಿನಗಂತೂ ಒಂಚೂರು ಬುದ್ಧಿ ಅನ್ನೋದೇ ಇಲ್ಲ ಕತೆ.
ನನಗಿಲ್ಲ ಬುದ್ಧಿ, ನಿನಗದೇ ಕದ್ ಬಿಡವ. ನೀನು ಬುದ್ಧಿವಂತೆ, ನೀನು ಬುದ್ಧಿವಂತೆ ಅಲ್ವಾ? ಬುದ್ಧಿವಂತೆ, ನಿನಗದೇ ಬುದ್ಧಿ, ನನಗಿಲ್ಲ, ಸರಿಯಾ? ನೀನು ಹೊಸಿಯಾ ಭಾಳ ಬುದ್ಧಿವಂತೆ, ತಿಳುವಳ್ಕಸ್ತೆ, ನ್ಯಾಯವಂತೆ. ಹೊಸಿ ನ್ಯಾಯ ತೀರ್ಮಾನ ಮಾಡಿದ್ಯಾ ನೀನು. ಸುಮ್ಮನೆ ಬಾಯಿ ಮುಚ್ಕೊಂಡು ಕೂತ್ಕೋ. ಓ, ಭಾಳ ಸರಿ ಕತೆ. ನನಗೆ ಹೇಳಕ್ ನನಗೆ ಏಳು ಕೈ ಬುದ್ಧಿ ಹೇಳ್ಸ್ಕೊಂಡು ಕಲಿಬೇಕು ನಾನು. ನನಗೆ ಗೊತ್ತಿಲ್ಲ ಏನು ಮಾಡ್ಬೇಕು ಏನು ಬಿಡ್ಬೇಕು ಅಂತವ. ಮನೇಲಿ ಗನ್ಗ ಬಿರುವಾಗಿರೋದು ಕಲೀರಿ ಬಡ್ಡೆವ.
ಮಗ, ನಾನು ಮಾತು ಹೇಳ್ತೀನಿ ಕೇಳು. ಸುಮ್ಮನೆ ಊರಿಗೆ ಹೋಗ್ಬಿಟ್ಟು ಗುಟ್ನಲ್ಲಿ ಹೋಗು. ಅಪ್ಪನಿಗೇನು ಗೊತ್ತಾದದು? ಅಯ್ಯೋ, ಗೊತ್ತಾಗ್ದಾನಿದ್ದದಮ್ಮ, ಗೊತ್ತಾದಾಗ ಬಿಟ್ಟದ. ಸುಮ್ಮನೆ ಮತ್ತಾಗ ಹೋಗ್ದಾರ ಆಯ್ತದೆ. ಹೋಗ್ಬಿಟ್ಟು ಬಂದ್ಮೇಲೆ ಜಗಳ ಆಡೋಕ್ಕೆ ಹೋಗ್ದಾರೆ ಒಳ್ಳೆ ಕೆಲಸ. ಹಿಂಗೆ ಕಾದಾಡ್ಕೊಂಡು ಹಿಂಗೆ ಬೂದಿ ಮುಕ್ಕೊಂಡು ಹೋಗ್ದಾರು ಆಯ್ತದೆ. ಹೋಗೋಕ್ಕಿಂತ ಮುಂಚೆಗೆ ಅಪ್ಪ ಅಪ್ಸಕ್ನ ನುಡಿತಾ ಕುಂತದೆ, ಅಲ್ಲಿ ಆಕ್ಸಿಡೆಂಟು ಅದು ಇದು ಅಂತವ. ಕಂಡು ಕಂಡು ಯಾಕೆ ಹೋಗ್ಬೇಕು? ನನಗೆ ಬೇಜಾರು ಕಣಮ್ಮ. ನಾನು ಹಣೆ ಬರ್ಬೇಕು ಸರಿಲ್ಲ. ಚಿಕ್ಕ ವಯಸ್ಸಿಗೆ ತಾಯಿ ತಿನ್ಕೊಂಡಿವ್ನಿ, ನಿನಗೆ ಗೊತ್ತು. ನನಗೆ ಯಾವತ್ತೂ ನನಗೆ ಒಂಥರ ನೆಮ್ಮದಿನೇ ಇಲ್ಲ ನನಗೆ. ಬಿಡಮ್ಮ, ಹೋಗ್ದಾರು ಆಯ್ತದೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.